ಹಾಂ, ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಮೂಲಂಗಿ ಸಾಂಬಾರು ಮಾಡ್ಬೇಕು ಅಂದ್ಕೊಂಡೇನಿ. ಅದಕ್ಕೆ ಏನೇನು ರೆಡಿ ಮಾಡ್ಕೊಂಡೇನಿ ಅಂತ ನೋಡೋಣ ಅಂತ ಬರ್ರಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಈಗ ಮೂಲಂಗಿ ಸಾಂಬಾರಿಗೆ ಏನೇನು ರೆಡಿ ಮಾಡ್ಕೊಂಡೇನಿ ಅಂಥೇಳಿ ನೋಡೋಣ ಅಂತ ಬರ್ರಿ. ಈಗ ಒಂದು ಎರಡು ಮೂಲಂಗಿ ಗಡ್ಡಿ ಹಿಂಗೆ ಹೆಚ್ಚಿ ಕುಕ್ಕರ್ ಡಬ್ಬಿ ಒಳಗೆ ಹಾಕಿದ್ದೆ. ಆಮೇಲೆ ಸ್ವಲ್ಪ ಚೆನ್ನಾಗಿ ಬ್ಯಾಳೆ, ಆಮೇಲೆ ಹೆಸರು ಬ್ಯಾಳೆ, ಒಂದು ದೊಡ್ಡ ದೊಡ್ಡ 3 ಟೊಮೆಟೊ ಒಂದು ಕುಕ್ಕರ್ ಡಬ್ಬ್ಯಾಗ ಹಾಕಿ, ಈ ಮೂಲಂಗಿ ಇದು ಬ್ಯಾಳೆ ಟೊಮೆಟೊ ಎರಡೂ ಕುಕ್ಕರ್ ಒಳಗಿಟ್ಟು 3 ಸೀಟಿ ಹೊಡೆಸಿ ತಕ್ಕೊಂಡೇನಿ. ಅದಕ್ಕೆ ಮಸಾಲೆಗೆ ಏನೇನು ಹಾಕ್ತೇನೆ ಅಂತಂದ್ರೆ ಸ್ವಲ್ಪ ಹಸಿ ಕೊಬ್ಬರಿ ತುರಿದು ಇಟ್ಕೊಂಡೇನಿ. ಆಮೇಲೆ ಅರ್ಶಿನ ಪುಡಿ, ಅಚ್ಚ ಖಾರದ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸಾಂಬಾರು ಪೌಡ್ರು, ಇದಿಷ್ಟು ಮಿಕ್ಸಿಗೆ ಹಾಕಿ ಸಣ್ಣಗೆ ರುಬ್ಕೊತೇನೆ, ನುಣ್ಣಗೆ ಪೇಸ್ಟ್ ಮಾಡ್ಕೊತೇನೆ. ಆ ನಂತರ ಒಗ್ಗರಣೆಗೆ ಎಣ್ಣೆ, ಒಳ್ಳೆ ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು ನೆನೆ ಹಾಕೇನಿ. ಇದಿಷ್ಟು ಮಿಕ್ಸಿ ಒಳಗೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದು ಆಮೇಲೆ ಅದಕ್ಕೆ ಇದು ಹುಣಸೆ ಹಣ್ಣಿಂದು ರಸ ಹಿಂಡಿ ಹಾಕಿ, ನಂತರ ಒಗ್ಗರಣೆ ಹಾಕಿ ಇದನ್ನು ಈ ರುಬ್ಬಿದ್ದು ಎಲ್ಲ ಹಾಕಿ ಸಾಂಬಾರ ರೆಡಿ ಮಾಡ್ತೇನೆ ನೋಡಿರಿ. ಈಗ ಎಣ್ಣೆ ಕಾದತಿ, ಒಗ್ಗರಣೆ ಹಾಕ್ತೇನೆ. ಸಾಸಿವೆ ಜೀರಿಗೆ ಹಾಕ್ತೇನೆ. ಸಾಸಿವೆ ಜೀರಿಗೆ ಚಟಪಟ ಅಂದಿಂದ ಆಮೇಲೆ ಹಿಂಗೆ ಹಾಕ್ತೇನೆ ಸ್ವಲ್ಪ ಹಿಂಗು. ಹಿಂಗೆ ಹಾಕಿಂದ ಇದೇನು ಪೇಸ್ಟ್ ಮಾಡಿದ್ನೆಲ್ಲ ರುಬ್ಬಿದ್ದು ಅದನ್ನು ಒಗ್ಗರಣೆ ಹಾಕ್ತೇನೆ. ಅದನ್ನು ಒಗ್ಗರಣೆ ಹಾಕಿದೆ. ಇದು ಒಂದು ಸ್ವಲ್ಪ ಕುದೀಲಿ. ಆ ನಂತರ ಇದು ಬೇಳೆ ಹಾಕ್ತೇನೆ. ಬೇಳೆ ಹಾಕಿಂದ ಆ ನಂತರ ಇದು ಮೂಲಂಗಿ ಹೋಳು ಕುದಿಸಿಟ್ಟಿದ್ನಲ್ಲ, ಮೂಲಂಗಿ ಹೋಳು ಹಾಕ್ತೇನೆ. ಮೂಲಂಗಿ ಹೋಳು ಹಾಕಿದೆ. ಆ ನಂತರ ಇದು ಹುಣಸೆ ಹಣ್ಣಿಂದು ಹುಳಿ ಇಷ್ಟು ಹಿಂಡಿದ್ನಿ. ಆ ನಂತರ ಈಗ ಇದು ರುಚಿಗೆ ತಕ್ಕಷ್ಟು ಉಪ್ಪು ಗಿಪ್ಪೆಲ್ಲ ಇದ್ರಾಗನ ಹಾಕಿ ರುಬ್ಬಿನಲ್ಲ. ಈಗ ಇದು ಜಾರ್ಗೆ ಅದೆಲ್ಲ ಸ್ವಲ್ಪ ನೀರು ಹಾಕಿ ತೊಳೆದು ಇದನ್ನ ಹಾಕಿಬಿಟ್ರೆ ಸಾಂಬಾರು ರೆಡಿ. ನೋಡ್ರಿ, ಎಲ್ಲ ರೆಡಿ ಆಯ್ತು. ಈಗ ಇದು ಕುದಿಬೇಕು ಸ್ವಲ್ಪ, ಪಳ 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 ಕುದೀತಂದ್ರೆ ಮೂಲಂಗಿ ಸಾಂಬಾರು ರೆಡಿ. ನಾನು ಸ್ವಲ್ಪ ಗಟ್ಟಿ ಬೇಡ ಅಂತಂದು ಹೇಳಿ ಸ್ವಲ್ಪ ನೀರ್ನಂಗಿರಲಿ ಅಂತೇಳಿ ಸ್ವಲ್ಪ ನೀರ್ನಂಗೆ ಮಾಡೇನಿ. ಇಲ್ಲಾಂದ್ರೆ ಯಾವಾಗ ಮಾಡಿದ್ರು ಗಟ್ಟಿ ಆಗ್ಬಿಟ್ಟಿರ್ತಿತ್ತು ಅದು. ಅವಾಗ ರೊಟ್ಟಿ ಚಪಾತಿ ಮಾಡಿರ್ತಿದ್ದೆ, ಅದು ಚಲೋ ಅನ್ನಿಸ್ತಿತ್ತ.
ಇವತ್ತು ರೊಟ್ಟಿ ಚಪಾತಿ ಏನು ಮಾಡಲಿಲ್ಲ, ರೊಟ್ಟಿ ಚಪಾತಿ ಮಾಡೋಕೆ ಬೇಸರ ಆತ, ಅದಕ್ಕೆ ಮೂಲಂಗಿ ಸಾಂಬಾರು ಮಾಡೇನಿ. ಅವ ಎರಡು ಎರಡು ಮುದ್ದೆ ಗುಂಡ ಮಾಡ್ಕೊಂಡೇನಿ ನಾನು. ಮನ್ಯಾಗ ಇವ್ರು ಯಾರು ತಿನ್ನಂಗಿಲ್ಲ ರೀ ನಮ್ಮ ಮನ್ಯಾಗ ಅಂದ. ಅದ್ರ ಸಲುವಾಗಿ ನಾನು ಒಬ್ಬೇಕಿಗೆನ ಈ ಮಧ್ಯಾಹ್ನಕ್ಕೊಂದು ರಾತ್ರಿಗೊಂದು ಆಕತ್ತಂಥೇಳಿ ಎರಡೇ ಎರಡು ಮುದ್ದೆ ಮಾಡ್ಕೊಂಡೇನಿ, ರಾಗಿ ಮುದ್ದೆ. ಅದು ಇದು ಮೂಲಂಗಿ ಸಾಂಬಾರು, ರಾಗಿ ಮುದ್ದೆ. ಈಗ ಅನ್ನಕ್ಕೆ ಇಡ್ತೇನೆ. ಅನ್ನ ಮಾಡಿದ್ನಂದ್ರೆ ಮುದ್ದೆ ಸಾಂಬಾರು ಹಚ್ಕೊಂಡು ತಿಂದ ಮ್ಯಾಲೆ ಒಂದು ಸ್ವಲ್ಪ ಮೊಸರನ್ನ ತಿಂತೇನೆ ನಾನು. ಅವರೆಲ್ಲ ಅನ್ನ ಸಾಂಬಾರು ಊಟ ಮಾಡ್ತಾರೆ. ಇಷ್ಟ ನೋಡ್ರಿ, ಸಿಂಪಲ್. ಈ ಮೂಲಂಗಿ ಸಾಂಬಾರು ಭಾಳ ಚಲೋ ಆಕೈತ್ರಿ. ಈ ಟೈಪ್ ಒಂದ್ಸಲ ಮಾಡಿ ನೋಡ್ರಿ. ಮಿಕ್ಸ್ ತರಕಾರಿ ಸಾಂಬಾರನ್ನೂ ಮಾಡಿ ವಿಡಿಯೋ ಮಾಡೇನಿ ನಾನು. ತೊಂಡೆಕಾಯಿ ಸಾಂಬಾರನ್ನೂ ವಿಡಿಯೋ ಮಾಡಿ ಹಾಕೇನಿ. ಮೂಲಂಗಿ ಸಾಂಬಾರದ್ದು ಮಾಡಿ ಹಾಕಿದ್ದಿಲ್ಲ, ಮೂಲಂಗಿ ಸಾಂಬಾರದ್ದು ಇವತ್ತು ಮಾಡಿದೆ ನೋಡ್ರಿ. ಸೊಪ್ಪು ಸಾಂಬಾರ, ಒಟ್ಟು ಏನೋ ದಿನ ಒಂದೊಂದು ಏನಾರು ಏನಾರು ಒಂದು ಸಾಂಬಾರು, ಒಂದೇ ಥರದ ಸಾಂಬಾರು ಮಾಡೋಕೆ ಬೇಸರ ಆಕತಿ. ಹಿಂಗಾಗಿ ಒಂದೊಂದು ಸಲ ಬ್ಯಾಳೆ ಸಾರು, ಒಂದೊಂದು ಸಲ ತರಕಾರಿ ಸಾಂಬಾರು, ಸೊಪ್ಪಿನ ಸಾಂಬಾರು, ಟೊಮೆಟೊ ಸಾರು, ತಿಳಿ ಟೊಮೆಟೊ ರಸಮ್, ಹಿಂಗೆ ಏನೇನೋ ಮಾಡಿರ್ತೇನೆ. ಅದ್ರಾಗ ಒಂದೊಂದು ವಿಡಿಯೋ ಮಾಡಿ ಹಾಕೇನಿ, ಒಂದೊಂದು ಹಾಕಿಲ್ಲ. ಯಾವ ಹಾಕಿಲ್ಲ ಅದನ್ನು ಮತ್ತೆ ನಾ ಮಾಡಿದಾಗ ಅದನ್ನ ವಿಡಿಯೋ ಮಾಡಿ ಹಾಕ್ತೇನೆ. ಈ ಥರ ಒಂದು ಸಲ ಟ್ರೈ ಮಾಡಿರಿ ನೀವು. ಇದು ಚಪಾತಿ ರೊಟ್ಟಿಗೂ ಬರ್ತೈತಿ ಇದು. ಆಮೇಲೆ ಅನ್ನಕ್ಕೂ ಉಣ್ಣಕ್ಕೆ ಬರ್ತೈತಿ. ನಾನು ಮುದ್ದೆ ಮಾಡ್ಕೊಂಡೇನಲ್ಲ, ಮುದ್ದೆಗೆ ಹಾಕ್ಕೊಂಡು ತಿಂತೇನೆ. ಒಂದು ಸಲ ನೀವು ಹಿಂಗೆ ಟ್ರೈ ಮಾಡಿರಿ.